ಬಡವರು ಎಲ್ಲ ಒಂದ್ ಕಡೆ ಸಿನಿಮಾ ಮಾಡಿದಾಗ ಒಂದ್ ಕಡೆ ಪ್ರಚಾರಗಳು ಅದು ಇದು ಸ್ವಲ್ಪ ತುಂಬಾ ಕಡಿಮೆ ಆದೈತಿ. ಆದ್ರೆ ನೀವೇ ಫಸ್ಟ್ ದಿನ ರೆಸ್ಪಾನ್ಸ್ ನೋಡಿದ್ರೆ ಮೈಸೂರಲ್ಲಿ ನಿಮ್ಮ ಒಂದು ಸುದ್ದಿವಾಹಿನಿಯಲ್ಲೇ ಹಾಕಿದ್ರಿ, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಬೇರೆ ಟಿವಿ ಚಾನೆಲ್ಸ್ ಎಲ್ಲ ಯಾವ ಮಟ್ಟಕ್ಕೆ ಇದ್ ಮಾಡಿದ್ರು, ನಮ್ಗೆ ಸಪೋರ್ಟ್ ಮಾಡಿಲ್ಲ, ಎಲ್ಲ ಗೊತ್ತು ನಿಮ್ಗೆ. ಆಮೇಲೆ ಟಾಕೀಸ್ ವಿಚಾರಗಳು ಬಂದಾಗ ಮೈಸೂರು ಭಾಗದಲ್ಲಿ ಎಲ್ಲಾ ಟಾಕೀಸ್ಗಳಲ್ಲಿನೂ ನಮ್ಗೆ ಸಿನಿಮಾ ಕೊಟ್ರು. ಎಲ್ಲಾ ಟಾಕೀಸ್ಗಳಲ್ಲಿನೂ ಜನನೂ ಅಷ್ಟೇ ಗೌರವ ಉಳಿಸಿದ್ರು, ಮರ್ಯಾದೆ ಉಳಿಸಿದ್ರು. ಇವಾಗ ನೀವು ನೋಡ್ತಾ ಇದೀರ ಕ್ರೌಡು. ದಯವಿಟ್ಟು ಹೆಣ್ಣು ಮಕ್ಕಳನ್ನ ಕಾಲೇಜ್ ಇವಾಗ ಬಂದಿರೋಂಥ ಲೀಡರ್ಸ್ಗೆಲ್ಲ ನಿಮ್ಗೆಲ್ಲ ನಾನು ಜವಾಬ್ದಾರಿ ಕೊಡೋಂಥದ್ದು ಏನಂದ್ರೆ, ದಯವಿಟ್ಟು ಕಾಲೇಜ್ ಹೆಣ್ಮಕ್ಳನ್ನ, ಹಾಸ್ಟೆಲ್ ಹೆಣ್ಮಕ್ಳನ್ನ ದಯವಿಟ್ಟು ಕರ್ಕೊಂಡ್ ಬಂದು ಸಿನಿಮಾ ತೋರಿಸ್ರಿ. ಇವಾಗ ನನ್ನ ಜೊತೆ ಒಂದ್ಸರಿ ಸಿನಿಮಾ ನೋಡ್ರಿ ನೀವೀಗ, ಆಮೇಲೆ ನಿಮ್ಗೆ ಅರ್ಥ ಆಗ್ತೈತಿ, ಅರ್ಥ ಆಯ್ತಲ್ವಾ? ಹಂಗಾಗಿ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ. ದೊಡ್ಡ ಮಟ್ಟದ ಗೆಲುವನ್ನು ನಮ್ಗೆ ಕೊಟ್ಟಿದ್ದೀರಾ ಕರ್ನಾಟಕ ಜನತೆ. Thank you so much. ಐದು ಸಿನಿಮಾಗಳಲ್ಲಿ ಕನ್ನಡ ಸಿನಿಮಾ ಯಾವುದೇ ಕಾರಣಕ್ಕೂ ಬುಕ್ ಮೈ ಶೋ ರೇಟಿಂಗ್ಸ್ ಆಗ್ಬೋದು, ಬೇರೆ ಯಾವ ರೇಟಿಂಗ್ಸ್ ಅಲ್ಲ ಆಗ್ಬೋದು, 9 ಮೇಲೆ ಹೋಗ್ಲಿಲ್ಲ. The rulers 10 10 ತಗೊಂಡು ದಾಖಲೆ ನಿರ್ಮಿಸೈತಿ. ರೇಟಿಂಗ್ಸ್ ಅಲ್ಲಿ 10ಕ್ಕೆ 10 ತಗೊಂಡು ದಾಖಲೆ ನಿರ್ಮಿಸೈತೆ. ಸಪೋರ್ಟ್ ಮಾಡಿರೋಂತ ಅಶ್ವಥ್ ಬಳಗೆರೆ ಅಣ್ಣವ್ರಿಗೆ, ನಿರ್ಮಾಪಕರ ಅಶ್ವಥ್ ಬಳಗೆರೆ ಅಣ್ಣವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ದಿರಾ ನೋಡ್ತಾ ಇರೋಂತ ಎಲ್ಲ ಬಹುಜನರಿಗೆ, ಮಹಾಜನರಿಗೆ, ನಮ್ಮ ಮೈಸೂರು ಮಹಾಜನತೆಗೆ ಕೂಡ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ.
ಎಸ್, ಹೋರಾಟಗಾರ ಸಂದೇಶ್ ಅವರು ಒಂದು ಅತ್ಯುತ್ತಮವಾದ ಚಿತ್ರವನ್ನ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದ್ದಾರೆ. ಅವರು ಆಕ್ಟಿಂಗು ಸಹ ಮಾಡಿದ್ದಾರೆ. ಈಗಾಗಲೇ ದೊಡ್ಡ ಮಟ್ಟದಲ್ಲಿ 30ನೇ ತಾರೀಕು ತೆರೆನ ಕಂಡಿದೆ. ಎಲ್ಲ ಕಡೆ ಅದ್ದೂರಿಯಾಗಿ ರೆಸ್ಪಾನ್ಸ್ ಸಿಗ್ತಿದೆ. ಇವತ್ತು ಮೈಸೂರಿನ ಪದ್ಮ ಚಿತ್ರಮಂದಿರಕ್ಕೆ ಬಂದಿದ್ದಾರೆ ಸಂದೇಶ್ ಅವರು, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಎಲ್ಲ ಕಡೆ ಹೋಗ್ತಾ ಇದ್ರಿ, ಎಲ್ಲ ಕಡೆ ಚಿತ್ರಮಂದಿರಗಳಿಗೆ ರೆಸ್ಪಾನ್ಸ್ ಯಾವ್ದಿದೆ ಸರ್?
ಸರ್, ಬಹುಶಃ ಎಲ್ಲ ಟಾಕೀಸು ಇವತ್ತು ಬಂದಿರೋ ರಿಸಲ್ಟು ಇವಾಗ ಇಲ್ಲಿಗೆ ಬರೋಕೆ ಮೊದಲು, ಯಾಕಂದರೆ ನಮ್ಮ ಮೈಸೂರು ಭಾಗದಲ್ಲಿ 10:30ಗೆ ಸ್ಟಾರ್ಟ್ ಆಗೋದು ಸಿನಿಮಾ, ಬೇರೆ ಎಲ್ಲ ಕಡೆ 9:30 10 ಗಂಟೆ ಈ ಥರ ಸ್ಟಾರ್ಟ್ ಆಗ್ತೈತಿ. ಎಲ್ಲ ಸಿನಿಮಾ, ಎಲ್ಲ ಚಿತ್ರಮಂದಿರಗಳು ಇವತ್ತು ಕೂಡ ಹೌಸ್ಫುಲ್ ಆಗೈತಿ ತುಂಬ ಅದ್ಭುತವಾಗಿ. ಯಾಕಂದರೆ ಒಂದು ಸಮುದಾಯಕ್ಕೆ, ಅದಕ್ಕೆ ಇದಕ್ಕೆ ತಳ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಒಂದು ಸಿನಿಮಾ, ಬಡವರ ಒಂದು ಸಿನಿಮಾ.
ಬಡವರು ಎಲ್ಲ ಒಂದು ಕಡೆ ಸಿನಿಮಾ ಮಾಡಿದಾಗ ಒಂದು ಕಡೆ ಪ್ರಚಾರಗಳು ಅದು ಇದು ಸ್ವಲ್ಪ ತುಂಬ ಕಡಿಮೆ ಆದೈತಿ. ಆದರೆ ನೀವೇ ಫಸ್ಟ್ ದಿನ ರೆಸ್ಪಾನ್ಸ್ ನೋಡಿದ್ರಿ ಮೈಸೂರಲ್ಲಿ, ನಿಮ್ಮ ಒಂದು ಸುದ್ದಿವಾಹಿನಿಯಲ್ಲೇ ಹಾಕಿದ್ರಿ, ತುಂಬ ಖುಷಿ ಆಯಿತು. ಯಾಕಂದರೆ ಬೇರೆ TV channels ಎಲ್ಲ ಯಾವ ಮಟ್ಟಕ್ಕೆ ಇದು ಮಾಡಿದ್ರು, ನಮಗೆ ಸಪೋರ್ಟ್ ಮಾಡಿಲ್ಲ, ಎಲ್ಲ ಗೊತ್ತು ನಿಮಗೆ. ಆಮೇಲೆ ಟಾಕೀಸ್ ವಿಚಾರಗಳು ಬಂದಾಗೂ ಮೈಸೂರು ಭಾಗದಲ್ಲಿ ಎಲ್ಲ ಟಾಕೀಸ್ಗಳಲ್ಲಿನೂ ನಮಗೆ ಸಿನಿಮಾ ಕೊಟ್ಟರು. ಎಲ್ಲ ಟಾಕೀಸ್ಗಳಲ್ಲಿನೂ ಜನನೂ ಅಷ್ಟೇ ಗೌರವ ಉಳಿಸಿದ್ರು, ಮರ್ಯಾದೆ ಉಳಿಸಿದ್ರು. ಇವಾಗ ನೀವು ನೋಡ್ತಾ ಇದ್ದೀರ ಕ್ರೌಡು. ಈಗ ಯಾವ ಮಟ್ಟಕ್ಕೆ ಸಿನಿಮಾನ ಬ್ಲ್ಯಾಕ್ ಬಸ್ಟರ್ ಮಾಡಿಸಿದ್ದಾರೆ ಅಂದರೆ 5 ಸಿನಿಮಾ ಬಿಟ್ಟಿದ್ದಾರೆ 30ನೇ ತಾರೀಕು. 5 ಸಿನಿಮಾಗಳಲ್ಲಿ ಕನ್ನಡ ಸಿನಿಮಾ ಯಾವುದೇ ಕಾರಣಕ್ಕೂ ಬುಕ್ ಮೈ ಶೋ ರೇಟಿಂಗ್ಸ್ ಆಗ್ಬೋದು, ಬೇರೆ ಯಾವ ರೇಟಿಂಗ್ಸ್ ಅಲ್ಲ ಆಗ್ಬೋದು, 9ಗೆ ಮೇಲೆ ಹೋಗಲಿಲ್ಲ. The rulers 10ಕ್ಕೆ 10 ತಗೊಂಡು ದಾಖಲೆ ನಿರ್ಮಿಸೈತಿ. ರೇಟಿಂಗ್ಸಲ್ಲಿ 10ಕ್ಕೆ 10 ತಗೊಂಡು ದಾಖಲೆ ನಿರ್ಮಿಸೈತೆ. ಸಪೋರ್ಟ್ ಮಾಡಿರೋಂಥ ಅಶ್ವಥ್ ಬಳಗೆರೆ ಅಣ್ಣವ್ರಿಗೆ, ನಿರ್ಮಾಪಕರು ಅಶ್ವಥ್ ಬಳಗೆರೆ ಅಣ್ಣವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ದಿರಾ ನೋಡ್ತಾ ಇರೋಂಥ ಎಲ್ಲ ಬಹುಜನರಿಗೆ, ಮಹಾಜನರಿಗೆ, ನಮ್ಮ ಮೈಸೂರು ಮಹಾಜನತೆಗೆ ಕೂಡ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಇವಾಗ ನೋಡ್ತಾ ಇದ್ದೀರಾ ಇದೇ ಥರ ಎಲ್ಲ ವಿಚಾರಗಳಲ್ಲಿ. ಆಮೇಲೆ ಸಿನಿಮಾ ಯಾವುದೇ ಕಾರಣಕ್ಕೂ ಒಪ್ತಾ ಇಲ್ಲ ಕರ್ನಾಟಕ ಜನತೆ. ಯಾವುದೇ ಸಿನಿಮಾಗಳು ಬಂದಾಗ ಒಪ್ತಾ ಇಲ್ಲ, ಯಾಕಂದ್ರೆ ಸ್ಟೋರಿ ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಬಿಟ್ಟು. ನೀವು ಎಷ್ಟು ಜನನ ಇಂಟರ್ವ್ಯೂ ಮಾಡಿದ್ರಿ, ಅಷ್ಟು ಜನರಲ್ಲಿ ಒಬ್ಬರಾದ್ರೂ ಒಂದ್ಸರಿ ನೋಡ್ಬೋದು ಅಷ್ಟೇ ಅಂತ ಯಾರಾದ್ರೂ ಹೇಳಿದಾರೇನಪ್ಪ? ಎಲ್ಲಾರು ಹೇಳ್ತಾ ಇರೋಂಥದ್ದು 100 ಸರಿ ನೋಡ್ಬೋದು, ಇಡೀ ಫ್ಯಾಮಿಲಿ ನೋಡ್ಬೋದು, 100 ಸರಿ ನೋಡ್ಬೋದು, ಸಿನಿಮಾ ಗೆದ್ದಿದೆ, ಬ್ಲ್ಯಾಕ್ ಬಸ್ಟರ್ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ದೊಡ್ಡ ಮಟ್ಟದ ಗೆಲುವನ್ನ ಜನತೆ ನಮ್ಗೆ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಇದು ಮುಗಿಸ್ಕೊಂಡು ಮತ್ತೆ ನಾಳೆ ನಾನು ಹಾಸನಕ್ಕೆ ಹೋಗ್ಬೇಕು. ಹಾಸನದಲ್ಲಿ ಗೆದ್ದೈತೆ. ಎಲ್ಲ ಕಡೆ ಹುಲ್ಲಳ್ಳಿ ಎಲ್ಲ shows house full, Nanjangud house full, Mysuru house full, Malavalli ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ನಮ್ಗೆ ರಿಸಲ್ಟ್ ಸಿಗ್ತೈತೆ. ಗುಲ್ಬರ್ಗ ಅಂದ್ರೆ ಉತ್ತರ ಕರ್ನಾಟಕ ಆ ಕಡೆ ಗುಲ್ಬರ್ಗ, ಬೀದರು ನಾವು ಎಲ್ಲೆಲ್ಲಿ ಟಾಕೀಸಲ್ಲಿ ಯಾವ್ಯಾವ ಟಾಕೀಸಲ್ಲಿ ಬಿಟ್ಟಿದ್ದೀವಿ ಅಂದ್ರೆ ಎಲ್ಲ ಕಡೆನೂ ಹೌಸ್ಫುಲ್ಲು. ನೋಡ್ರಿ, ಇವ್ರಿಗೆ ವಯಸ್ಸು ಪಾಪ ಎಷ್ಟು ದೊಡ್ಡವ್ರು, ಎಷ್ಟು ಸೀನಿಯರ್ ಇವರು. ಪಾಪ ಸಿನಿಮಾ ಎಷ್ಟು ಶೋಸ್ ಇಲ್ಲ ಹಾಕೋರು ಅಷ್ಟು ಶೋನು ನೋಡೋರು ಬಂದ್ಬಿಟ್ಟು. ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಖುಷಿ ಆಗುತ್ತೆ. ಈಗಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಮೈಸೂರು ಮಹಾಜನತೆ ನೀವು ಒಂದ್ಸರಿ ಬಂದು ಸಿನಿಮಾ ನೋಡ್ರಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೇರವಾಗಿ ನೋಡಿ, ಮಾಧ್ಯಮ ಮಿತ್ರರು ಇರ್ತಾರೆ, ಇವ್ರ ಹತ್ರ ಬಂದು ಹೇಳ್ರಿ. ಏನಣ್ಣ ನೀವು ನೋಡಿದೀರಾ, ನಿಮ್ಗೇನು ಅನಿಸ್ತು? Thank you. ಹಂಗಾಗಿ ನಾನು ಹೇಳೋವಂಥದ್ದು ಏನಂದ್ರೆ, ದಯವಿಟ್ಟು ಹೆಣ್ಣು ಮಕ್ಕಳನ್ನ ಕಾಲೇಜ್ ಇವಾಗ ಬಂದಿರೋಂಥ ಲೀಡರ್ಸ್ಗೆಲ್ಲ ನಿಮಗೆಲ್ಲ ನಾನು ಜವಾಬ್ದಾರಿ ಕೊಡೋವಂಥದ್ದು ಏನಂದ್ರೆ, ದಯವಿಟ್ಟು ಕಾಲೇಜ್ ಹೆಣ್ಮಕ್ಳನ್ನ, ಹಾಸ್ಟೆಲ್ ಹೆಣ್ಮಕ್ಳನ್ನ ದಯವಿಟ್ಟು ಕರ್ಕೊಂಡ್ಬಂದು ಸಿನಿಮಾ ತೋರಿಸ್ರಿ. ಇವಾಗ ನನ್ನ ಜೊತೆ ಒಂದ್ಸರಿ ಸಿನಿಮಾ ನೋಡ್ರಿ ನೀವೀಗ, ಆಮೇಲೆ ನಿಮ್ಗೆ ಅರ್ಥ ಆಗ್ತೈತೆ, ಅರ್ಥ ಆಯ್ತಲ್ವಾ? ಹಂಗಾಗಿ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ, ದೊಡ್ಡ ಮಟ್ಟದ ಗೆಲುವನ್ನು ನಮ್ಗೆ ಕೊಟ್ಟಿದ್ದೀರಾ ಕರ್ನಾಟಕ ಜನತೆ. Thank you so much. Jai Bhim.
ಈಗ ಪ್ರಮುಖವಾಗಿ ಸರ್, ಹೋರಾಟವನ್ನ ಮಾಡ್ಕೊಂಡು ಬಂದ, ಸಾಮಾಜಿಕವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಂಥವ್ರು ಸಾಕಷ್ಟು ಅಲ್ಲ ಗ್ರಾಮಗಳಲ್ಲಿ ಏನಾರೇ ಜಾತಿ ಸಮಸ್ಯೆ ಆದಾಗ, ಸಾಮಾಜಿಕ ಸಮಸ್ಯೆ ಆದಾಗ ಹೋರಾಟವನ್ನ ಮಾಡಿದಂಥವ್ರು ಸಿನಿಮಾ ಮುಖಾಂತರ ಒಂದು ಸಂದೇಶವನ್ನು ಕೊಡ್ಬೇಕಂತ ಯಾಕಂತ ಅನಿಸ್ತು ನಿಮ್ಗೆ?
ಸರ್, ಎಲ್ಲ ಹೆಣ್ಮಕ್ಳು ನೀವು ನೋಡ್ತಾ ಇರುವಂಥದ್ದು ಬಹುಶಃ ಸುಮಾರು ಹೆಣ್ಮಕ್ಳು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಒಂದು ದಿನಕ್ಕೆ ಇಷ್ಟು ಜನ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಕಾರಣ ಏನಂದ್ರೆ ಪ್ರೀತಿ ಮಾಡಿ ಮೋಸ ಮಾಡೋಂಥವ್ರು. ಇದು ನಡಿಬಾರ್ದು, ಇದು ಸ್ಟಾಪ್ ಆಗ್ಬೇಕಿದು. ಯಾಕಂದ್ರೆ ತಂದೆ ತಾಯಿ ಇದ್ದಾರೆ, ಹುಟ್ಸಿರೋ ತಂದೆ ತಾಯಿ ಊಟ ಹಾಕ್ತಾರೆ, ಬೆಳೆಸ್ತಾರೆ, ಓದಿಸ್ತಾರೆ, ಮದುವೆ ಮಾಡಲ್ವಾ? ಮಾಡಲ್ಲಣ್ಣ? ಮದುವೆ ಮಾಡಕ್ ಸಾಮರ್ಥ್ಯ ಇರಲ್ಲ, ಮದುವೆ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಶ್ರೀಮಂತರ ಮಕ್ಕಳನ್ನ ಬಡವರ ಮಕ್ಕಳು ಇಷ್ಟಪಟ್ಟು ಅವ್ರನ್ನ ಮದುವೆ ಮಾಡ್ಕೊಳ್ಳೋ ಅಂತ ಒಂದು ಸಂದರ್ಭ ಬಂದಾಗ ಅವರು ಕಾಲು ಚಪ್ಪಲಿಗಿಂತ ಹೀನಾಯವಾಗಿ ಜನ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನ ತಡಿಬೇಕು ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡಿರೋ
ಸರ್. ಇತ್ತೀಚಿನ ದಿನಗಳಲ್ಲಿ ನೀವು ಸಿನಿಮಾ ನೋಡ್ತಾ ಇದ್ದೀರಿ, ಒಡಿ ಬಡಿ ಸಿನಿಮಾ, ರೌಡಿಸಾಮು, ಇಂಥ ಸಮಯದಲ್ಲಿ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ತಂದಿದ್ರಿ. ಕರ್ನಾಟಕ ಜನತೆ ಕೈ ಹಿಡಿತಾರೆ, ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕೊಡ್ತಾರೆ ಅಂತ ಅನಿಸ್ತಿದೆ ನಿಮಗೆ?
ಸರ್, ಕೈ ಹಿಡ್ದಿದ್ದಾರಲ್ಲ, ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗೈತಲ್ಲ ಸರ್. ಏನಂದ್ರೆ ಒಡಿ ಬಡಿ ಸಿನಿಮಾಗಳು, ಬೇರೆ ಥರದ ಸಿನಿಮಾಗಳು, ರಕ್ತಪಾತಗಳು ಇವೆಲ್ಲ ನೋಡಿ ನೋಡಿ ಜನಕ್ಕೆ ಬೇಸತ್ತು. ಏನಣ್ಣ, ಎಲ್ಲಾದರೂ ಸಿನಿಮಾಗೆ ಎಲ್ಲಾದರೂ ನೀವು ಇಷ್ಟು ಸೀನ್ಗಳು, ಇಷ್ಟು ಶೋಗಳು ನೀವು ನೋಡಿದ್ದೀರಿ, ಎಲ್ಲಾದ್ರೂ ಒಂದೇ ಒಂದು ಸೀನಲ್ಲಿ ಬೇಜಾರು? ಎಲ್ಲಿ ಬೇಜಾರಿಲ್ಲ ಸರ್. ಸಿನಿಮಾ ಗೆದ್ದೈತೇನಣ್ಣ? ನೀವೇ ಹೇಳ್ಬಿಡ್ರಿ. ಸಿನಿಮಾ ಗೆದ್ದಿದೆ, ಎಲ್ಲ ಹೆಣ್ಮಕ್ಳು ನೋಡ್ಬೇಕಾಗಿರುವಂಥ ಸಿನಿಮಾ. ಆಮೇಲೆ ಮುಖ್ಯವಾಗಿ ಏನಂದ್ರೆ ಕರ್ನಾಟಕ ಕನ್ನಡ ಸಿನಿಮಾ ಚಿತ್ರಗಳಿಗೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಟಾಕ್ ಐತೆ. ಯಾಕೆ ಸರ್ ಇಲ್ಲ ಜನ? ನೋಡ್ರಿ, ಯಾಕಿಲ್ಲ ಜನ? ದೊಡ್ಡ ಮಟ್ಟದಲ್ಲಿ ಜನ ಸೇರಿ ಈ ಸಿನಿಮಾನ ಗೆಲ್ಲಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಒಂದು ಕಂಟೆಂಟ್ ಆಗ್ಬೋದು, ಹೆಣ್ಣು ಮಕ್ಳ ವಿಚಾರ ಆಗ್ಬೋದು, ಬಡವ್ರ ವಿಚಾರ ಆಗ್ಬೋದು, ತುಂಬಾ ಅದ್ಭುತವಾಗಿ ತೋರಿಸಿದೀವಿ ಸಿನಿಮಾ. ಜನ ಸಿನಿಮಾ ಗೆಲ್ಸಿದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರು ಇದೇ ಥರ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ, thank you so much.
Thank you sir.
Thank you sir.
ಇದಿಷ್ಟು ಸಂದೇಶ್ ಅವರ ಮಾತಾಗಿರುವಂಥದ್ದು. ಉತ್ತಮವಾಗಿ ಕರ್ನಾಟಕದ ಜನ ಉತ್ತಮವಾಗಿ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ರೆ, ಒಂದು ಸಮಾಜದ ಓರಿಯೆಂಟ್ ಚಿತ್ರವನ್ನ ಮಾಡಿದ್ದೇನೆ. ಹೆಣ್ಣು ಮಕ್ಕಳಿಗೆ ಎಲ್ಲರೂ ಸಹ ಈ ಒಂದು ಸಿನಿಮಾವನ್ನು ತೋರಿಸಬೇಕು. ಆ ನಿಟ್ಟಿನಲ್ಲಿ ಜನರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬಿರಿಗೌಡ, NANNURA NEWS, Mysuru.